ಶ್ರೀ ಶಾರದಾ ಮಹಾಗಣಪತಿ ಗುರುಭ್ಯೋ ನಮಃ. ತಾವೆಲ್ಲರೂ ಚಿಂತಾಮಣಿಗೆ ಹೊಂದಿಕೊಂಡಿರುವ ಶ್ರೀ ಕೈಲಾಸಗಿರಿ ಗುಹಾಂತರ ದೇವಾಲಯದ ಕಿರುಪರಿಚಯ ಪಡೆಯಲಿದ್ದೀರಿ. ಪುರಾಣ ಪ್ರಸಿದ್ಧವಾದ ಭದ್ರಗಿರಿಯ ಮೇಲೆ ನೆಲೆಸಿರುವ ಭದ್ರಾಚಲ ಶ್ರೀರಾಮ ಮಂದಿರದ ಪುನರ್ನಿರ್ಮಾಣ ಕಾರ್ಯವನ್ನು 1960ರಲ್ಲಿ ಕೈಗೊಂಡ ನಂತರ ಕಂಚಿಕಾಮಕೋಟಿ ಮಹಾಪೀಠದ ಶ್ರೀ ಜಗದ್ಗುರು ಚಂದ್ರಶೇಖರಾನಂದ ಮಹಾಸ್ವಾಮಿಯವರು ಭಾರತದ ಹಿಂದೂ ದೇವಾಲಯಗಳ ಸಾಂಪ್ರದಾಯಿಕ ವಾಸ್ತುಶಿಲ್ಪಿಯವರಾದ ಶ್ರೀ ಸತ್ಯನಾಥ ಮುತ್ತಯ್ಯ ಗಣಪತಿ ಸ್ಥಪತಿಯವರಿಗೆ ತಮ್ಮ ಆಶೀರ್ವಚನ ನೀಡುತ್ತಿರುವ ದೃಶ್ಯವನ್ನು ನೀವೀಗ ಗಮನಿಸುತ್ತಿರುವಿರಿ. ಸುದೀರ್ಘವಾದ ತಮ್ಮ ಗುರು ಶಿಷ್ಯರ ಸಂಬಂಧದಲ್ಲಿ ಒಮ್ಮೆ ಮಹಾಸ್ವಾಮಿಗಳು ಗಣಪತಿ ಸ್ಥಪತಿಯವರಲ್ಲಿ ಹಿಂದೂ ಧರ್ಮದ ಶಾಶ್ವತ ಉಳಿವಿಗಾಗಿ ಪ್ರಾಕೃತಿಕ ವಿಕೋಪಗಳಿಂದ ಹಾನಿಗೊಳಗಾಗದ ಪರಶಿವನ ಮಂದಿರವನ್ನು ದಕ್ಷಿಣ ಭಾರತದ ಯಾವುದಾದರೂ ಒಂದು ಬೆಟ್ಟದಲ್ಲಿ ಗುಹೆ ಕೊರೆದು ನಿರ್ಮಿಸುವ ಇಚ್ಛೆಯನ್ನು ವ್ಯಕ್ತಪಡಿಸಿದರು. ಚಿಂತಾಮಣಿಯ ಆಗಿನ ಘನತೆವೆತ್ತ ಶಾಸಕರು, ಕರ್ನಾಟಕ ಸರ್ಕಾರದ ಮಾಜಿ ಗೃಹ ಸಚಿವರಾದ ಶ್ರೀ ಚೌಡಾರೆಡ್ಡಿಯವರು 1992ರಲ್ಲಿ ಡ್ಯಾಂ ಒಂದನ್ನು ನಿರ್ಮಿಸಲು ಸ್ಥಳ ಪರೀಕ್ಷಿಸಲು ಹೋದಾಗ ಸುಮಾರು 400 ಅಡಿ ಎತ್ತರದ ಅಂಬಾಜಿ ದುರ್ಗ ಬೆಟ್ಟದ ಸಾಲನ್ನು ನೋಡಿದೊಡನೆಯೇ ಮಹದಾಸೆಯೊಂದು ಮನದಲ್ಲಿ ಮೂಡಿ ಶಿವನ ಮೂರ್ತಿಯನ್ನು ಸ್ಥಾಪಿಸುವ ಮನಸ್ಸು ಮಾಡಿದರು. ದೈವ ಪ್ರೇರಣೆಯಂತೆ ಶ್ರೀಯುತ ಚೌಡಾರೆಡ್ಡಿಯವರು ಗಣಪತಿ ಸ್ಥಪತಿಯವರನ್ನೇ ಭೇಟಿ ಮಾಡಿ ದೇವಾಲಯದ ನಿರ್ಮಾಣ ಕಾರ್ಯವನ್ನು ಒಪ್ಪಿಸಿದರು. ಇದಕ್ಕೆ ಸ್ಪಂದಿಸಿದ ಸ್ಥಪತಿಯವರು ಕಳೆದ 1000 ವರ್ಷಗಳಲ್ಲಿ ಪ್ರಪಂಚದಾದ್ಯಂತ ಯಾವುದೇ ಜಾಗದಲ್ಲಿ ನಿರ್ಮಾಣವಾಗದಂತಹ 20,000 ಅಡಿಯ ಅತ್ಯದ್ಭುತ ಸುಂದರ ಶಕ್ತಿ ಸಂಪನ್ನವಾದ ಗುಹಾಂತರ ಶಿವ ಮಂದಿರವನ್ನು ನಿರ್ಮಿಸತೊಡಗಿದರು. ಆದಿ ಶಂಕರಾಚಾರ್ಯರ ಆತ್ತದೇವರಾದ ವಲ್ಲಭ ಗಣಪತಿಯ ಮೂರ್ತಿಯನ್ನು 1994ರಲ್ಲಿ ಸ್ಥಪತಿಯವರು ಪ್ರತಿಷ್ಠಾಪಿಸಿರುವುದನ್ನು ಇಲ್ಲಿ ಕಾಣಬಹುದು. ಮಹಾಶಿವರಾತ್ರಿ ಪ್ರಯುಕ್ತ ಮಹಾರುದ್ರಯಾಗ ಮಾಡುವಂತಹ ಸಂದರ್ಭದಲ್ಲಿ ಅಮ್ಮ ಬರುವಳು, ಜಗದಂಬ ಬರುವಳು ಎಂಬ ಅಶರೀರ ವಾಣಿಯೊಂದು ಸೇರಿದ್ದ ಜನಸಮುದಾಯದಿಂದ ಕೇಳಿಬಂತು. ಅದರಂತೆ 1996ರಲ್ಲಿ ನಂದಿ ಸಮೇತ ಚತುರ್ಮುಖ ಶಿವಲಿಂಗ ಹಾಗೂ ಜಗದಾಂಬ ದೇವಿಯವರ ಮೂರ್ತಿಗಳ ಪ್ರಾಣ ಪ್ರತಿಷ್ಠೆಯನ್ನು ಕೈಗೊಳ್ಳಲಾಯಿತು. ಗಿರಿಜಾ ಕಲ್ಯಾಣ ಮಂಟಪ ಸುಮಾರು 4000 ಚದರಡಿಯ ವಿಶಾಲವಾದ ಸ್ಥಳದಲ್ಲಿ ಜಗತ್ತಿಗೆ ಮಾತಾಪಿತರಾದ ಶಿವಪಾರ್ವತಿಯರ ಕಲ್ಯಾಣ ಮಹೋತ್ಸವ ನೆರವೇರಿಸಲೆಂದು ಒಂದು ಕಲ್ಯಾಣ ಮಂಟಪ ರೂಪು ತಳೆದಿದೆ. ಅಂದಾಜು 6000 ಚದರಡಿಯಷ್ಟು ವಿಶಾಲವಾದ ಯಾವುದೇ ಸ್ತಂಭಗಳ ಆಧಾರವಿಲ್ಲದೆ ನಿರ್ಮಿಸಿರುವ ಗುಹಾಂತರ ದೇವಾಲಯದಲ್ಲಿ ವಿಶ್ವದಲ್ಲಿಯೇ ಬೃಹತ್ ಗಾತ್ರದ 23 ಅಡಿ ಎತ್ತರ, 12 ಅಡಿ ಅಗಲದ ಸ್ವಯಂಭೂ ಲಿಂಗ ರೂಪುಗೊಂಡಿರುವುದು ವಿಶೇಷವಾಗಿದೆ.
ಶಿವಭಕ್ತರಿಗೆ ಧ್ಯಾನ ಮಾಡಲೆಂದೇ 2 ಧ್ಯಾನ ಮಂದಿರಗಳನ್ನು ನಿರ್ಮಿಸಲಾಗಿದೆ. ಅನೇಕ ಅಭಿವೃದ್ಧಿ ಕಾರ್ಯಗಳ ನೀಲಿನಕ್ಷೆಯನ್ನು ಗಮನಿಸಿ. ಯಾತ್ರಿಕರಿಗಾಗಿ ಪಾದಚಾರಿ ರಸ್ತೆ, ಶಿವ ಎಂದು ಕರೆದೊಯ್ಯುವ ಮೆಟ್ಟಿಲುಗಳು, 64 ಅಡಿ ಎತ್ತರದ ಶಿವಸ್ತಂಭ, ನಂದಿ ಹಾಗೂ ಸದಾಶಿವ ಮೂರ್ತಿಗಳು, ಪ್ರತಿಯೊಂದು ಗುಹೆಯ ಪ್ರವೇಶಕ್ಕೆ ದ್ವಾರಗಳು, ಯಾಗಶಾಲೆ, ರಂಗಮಂದಿರ, ನೈವೇದ್ಯ ಮಂದಿರ, ಉದ್ಯಾನವನಗಳು ಮತ್ತು ನಿರೀಕ್ಷಣಾ ಸ್ಥಳಗಳು, ಅತಿಥಿ ಗೃಹ, ವಿಶಾಲವಾದ ವಾಹನ ನಿಲುಗಡೆ ಪ್ರದೇಶ, ವೇದ ಪಾಠಶಾಲೆ ಹಾಗೂ ಆಧುನಿಕ ಪಾಕಶಾಲೆ ಮತ್ತು ಅನ್ನಪ್ರಸಾದ ಮಂದಿರ. ಇದು ಶಿವನ ವಿಳಾಸ, ಕಲಿಯುಗದ ಕೈಲಾಸ.